ಬರೀ ಕಮರ್ಷಿಯಲ್ಸು, ಲವ್ ಸಿನಿಮಾ ಎಲ್ಲ ನೋಡಿದೆ ನೋಡಿ ಬೇಜಾರಾಗಿರೋರಿಗೆ ಇದು ಒಂದು ಅದ್ಭುತವಾದ ಸಿನಿಮಾ ಅಂತ ಹೇಳ್ಬೋದು. ಒಳ್ಳೆ ಡೈರೆಕ್ಷನ್, ಒಳ್ಳೆ ಫೋಟೋಗ್ರಫಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ಮ- ನೋಡುವಂಥ ಸಿನಿಮಾ, ಫ್ಯಾಮಿಲಿ ಮತ್ತು ಎಸ್ಪೆಷಲಿ ಫ್ರೆಂಡ್ಸ್ ಜೊತೆ ನೋಡಲೇಬೇಕಾದಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ನೋಡಿ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ ಆ್ಯಕ್ಚುಲಿ ಈ ಮೂವಿಲಿ. ಬಂದೆಲ್ಲ ಫಿಲಮ್ ನೋಡಿ, ಕನ್ನಡ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊತೇನೆ. ಚೆನ್ನಾಗಿದೆ. ಮೆಸೇಜ್ ಅದೇ, ಕುಡ್ತಾ ಹೇಗೆ, ಕುಡಿಯೋದ್ರಿಂದ ಹೇಗೆ ಫ್ಯಾಮಿಲಿಗಳು ಹಾಳಾಗ್ತಿದ್ದಾವೆ. ಇವಾಗ ನೋಡ್ಬೋದು, ಕುಡ್ದು ಗಾಡಿ ಓಡಿಸಿ ಎಷ್ಟೋ ಕುಟುಂಬಗಳು ಹಾಳಾಗ್ತಾ ಇದೆ. ಅದ್ರ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಕುಡಿಬಾರ್ದು, ಮತ್ತು ಸಂಸಾರಗಳು ಹಾಳಾಗತ್ತೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಕ್ಟಿಂಗ್ ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಮತ್ತು ಇನ್ನೊಬ್ರು ಆ್ಯಕ್ಟಿಂಗ್ ಚೆನ್ನಾಗಿದೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ಯಂಗ್ಸ್ಟರ್ಸ್ಗೂ ಇನ್ನೂ ಒಳ್ಳೆ ಮೆಸೇಜ್ ಇದೆ. ಫಾರ್ ಇವಾಗಿನ ಪಬ್ಸು, ಪಾರ್ಟೀಸು ಅದೆಲ್ಲ ಇರೋದ್ರಿಂದ ಯಂಗ್ಸ್ಟರ್ಸ್ ಪಾರ್ಟಿ ಮಾಡಿ ಗಾಡಿ ಓಡಿಸೋದು, ಆಕ್ಸಿಡೆಂಟ್ಸ್ ಆಗೋದು, that is very high. So ಬಂದು ಹುಡುಗರು ನೋಡಬೇಕು, ಹುಡುಗಿರು ನೋಡಬೇಕು. It's an all in one movie for everyone to watch, must and should.
Sir, content ತುಂಬ ತುಂಬ ಚೆನ್ನಾಗಿದೆ. ಡಾಕ್ಯುಮೆಂಟ್ರಿ ಮೂವಿ ಇದು. ಆ್ಯಕ್ಚುಲಿ ಕುಡಿತ ಬಗ್ಗೆ ಏನೇನು ಆಗುತ್ತೆ ಅಂತ ಇದು ಯಂಗ್ಸ್ಟರ್ಸಿಗೆ ಆ್ಯಕ್ಚುಲಿ ಮೇನ್ ಬೇಕಾಗಿರೋದು. So it's very nice movie. ಆಮೇಲೆ ನೀವೆಲ್ಲರೂ ಬಂದು ಇಲ್ಲಿ ಥಿಯೇಟ್ರಲ್ಲಿ ಬಂದು ನೋಡಿ. ಓ ಟಿ ಟಿ ಬರುವವರೆಗೂ ಕಾಯಬೇಡಿ.
ಫ್ಯಾಮಿಲಿ ಮೂವಿ, ಒಳ್ಳೆ ಮೆಸೇಜ್ ಇದೆ. ಡಾಕ್ಯುಮೆಂಟರಿ ಮೂವಿ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಮೂವಿ ನೋಡಿ, ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಮೆಸೇಜ್ ಓರಿಯೆಂಟೆಡ್ ಮೂವಿ, ತುಂಬ ಚೆನ್ನಾಗಿ ಬಂದಿದೆ. ಕಮರ್ಷಿಯಲ್ ಆಸ್ಪೆಕ್ಟ್ ಬಿಟ್ಟು ಸೊಸೈಟಿಗೆ ಒಂದು ಮೆಸೇಜ್ ಕೊಡಬೇಕು ಅಂತೇಳಿ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಮೂವಿ ನೋಡಿ, ಭಾಳ ಚೆನ್ನಾಗಿದೆ.
ತುಂಬ ಖುಷಿ ಆಯಿತು ಫಿಲ್ಮು. Rohith Nagesh ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಈ ಫಿಲ್ಮಲ್ಲಿ ತಿಳ್ಕೊಳ್ಳೋದು ತುಂಬ ಇದೆ. ಕುಡಿದು ಗಾಡಿ ಓಡಿಸಿದ್ರೆ ಏನಾಗುತ್ತೆ ಅಂತ, ಪರಿಣಾಮ ಏನು ಬೀರುತ್ತೆ ಅಂತ ಈ ಫಿಲ್ಮಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ.
ಚೆನ್ನಾಗಿತ್ತು ಸರ್ ಮೆಸೇಜ್. ಕುಡಿಯೋರಿಗೆ ಎಷ್ಟು ತೊಂದರೆ ಆಗುತ್ತಂತ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನೋಡಬೇಕು, ಪ್ರತಿಯೊಬ್ಬರು ನೋಡಿ ಒಳ್ಳೇದಾಗುತ್ತೆ.
Vikaasaparva ಸೆಕೆಂಡ್ ಹಾಫು ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಸ್ವಲ್ಪ ಪರವಾಗಿಲ್ಲ. ಆಮೇಲೆ ಹೀರೋ ಆಕ್ಟ್ರ್ ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿದೆ, ಹೀರೋಯಿನ್ ಆ್ಯಕ್ಟಿಂಗ್ ಚೆನ್ನಾಗಿದೆ. ಸ್ವಲ್ಪ ಕಂಟೆಂಟ್ ರಿಚ್ ಇರಬೇಕಿತ್ತು ಅಷ್ಟೇ. ಸ್ವಲ್ಪ ಹಾಡು ಒಳ್ಳೆ ಸೆಲೆಕ್ಟ್ ಮಾಡಬೇಕಿತ್ತು. ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ಕು ಚೆನ್ನಾಗಿದೆ. ಮತ್ತು ಕುಡುಕರೆಲ್ಲ ನೋಡೋ ಅಂಥ ಪಿಕ್ಚರ್ ಇದು ಅಷ್ಟೇ, ನೋಡ್ಬೋದು.
ಒಳ್ಳೆ ಫಿಲಮ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಜನ ಎಲ್ಲ ಬಂದು ನೋಡಬೇಕು. ಇಂಥ ಫಿಲಮ್ ನೋಡ್ದಿರ ಯಾವುದೋ ಗಾಂಜಾ ಹೊಡೆಯೋದು, ಅದು ಇದು, ಲಾಂಗು ಗೀಂಗು ಅವೆಲ್ಲ ಬೇಡ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಬಂದು ನೋಡ್ಲಿ.
ಯುವ ಜನತೆಗಂತೂ ಬಹಳ ಉತ್ತಮವಾದಂಥ ಸಂದೇಶ. ಎಲ್ಲ ಹೊಸ ಕಲಾವಿದರು ಬಹಳ ಅಚ್ಚುಕಟ್ಟಾಗಿ ಅವರ ಪಾತ್ರ ನಿರ್ವಹಣೆ ಮಾಡಿದ್ದಾರೆ. ಬಹಳ ಒಳ್ಳೆ ಸಂದೇಶ. ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿದ್ರೆ ನಿಜವಾಗ್ಲೂ ಅವರ ಕಲಾವಿದರಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ, ಒಳ್ಳೆ ಸಂದೇಶ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಕುಡಿಯೋರ್ಗೆಲ್ಲರಿಗೂ ಒಂದು ಒಳ್ಳೆ ಸಬ್ಜೆಕ್ಟ್ ಇದು. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂತ ಸಿನಿಮಾ ಇದು. ಭಾಳ ಚೆನ್ನಾಗಿದೆ. ಕುಡಿದು ಯಾರು ಡ್ರಿಂಕಿಂಗ್ ಡ್ರೈವಿಂಗ್ ಮಾಡಬಾರ್ದು ಅನ್ನೋದು ಒಂದು ಸಬ್ಜೆಕ್ಟ್, ಭಾಳ ಚೆನ್ನಾಗಿದೆ.
Vikaasaparva ನಮ್ಮ Rohith Nagesh ಅವರ ಮೊಟ್ಟ ಮೊದಲ ನಾಯಕ ನಟನಾಗಿ ಅಭಿನಯಿಸಿರುವಂಥ ಒಂದು ಚಿತ್ರ.
ನನಗೆ ಪರ್ಸ್ನಲಿ ತುಂಬ ಫೇವ್ರೆಟ್ Rohith Nagesh ಅಂತಂದ್ರೆ. ಯಾಕೆ ಅಂತಂದ್ರೆ ತುಂಬ ವರ್ಷದಿಂದ ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋದು. ಆ್ಯಕ್ಚುಲಿ ತುಂಬ ಸೀನಿಯರ್ ಆರ್ಟಿಸ್ಟು, ವಿಷ್ಣು ಸರ್ ಜೊತೆ ಎಲ್ಲ ಅವರು ಎಕ್ಸ್ಪೀರಿಯನ್ಸ್ ಇರೋವಂಥ ಆರ್ಟಿಸ್ಟು. ಫಸ್ಟ್ ಟೈಮ್ ನಾಯಕ ನಟನಾಗಿ ಒಂದು ಒಳ್ಳೆ ಚಿತ್ರನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಸ್, ನಾನು ಓಪನ್ ಆಗಿ ಹೇಳ್ತೀನಿ, ಇದು ತುಂಬಾ ವರ್ಷದ ಹಿಂದೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಬಟ್ ಯಾಕೆ ಅಂತಂದ್ರೆ ಇತ್ತಿನ ಇತ್ತೀಚಿನ ಕಾಲದಲ್ಲಿ ನಾನು ಒಂದು ಸಿನಿಮಾ ಮೂಲಕ ಮೆಸೇಜ್ ಹೇಳ್ತೀನಿ ಅಂತಂದ್ರೆ ಜನ ಒಪ್ಪಲ್ಲ, ಎಂಟರ್ಟೈನ್ಮೆಂಟ್ ಕೊಡು ಗುರು ಅಂತ ಹೇಳ್ತಾರೆ. ಬಟ್ ಎಂಟರ್ಟೈನ್ಮೆಂಟು ಇದ್ದು ಜೊತೆಗೆ ಅದ್ಭುತವಾದಂಥ ಒಂದು ಇಂಪ್ಯಾಕ್ಟ್ಫುಲ್ ಮೆಸೇಜ್ ಇರುವಂಥದ್ದು ಇದೆಯಲ್ಲ, ಅದು ತು- ಕೊಡೋದು ತುಂಬ ಕಷ್ಟ. ಅದರಲ್ಲೂ ಆ ಕ್ಲೈಮ್ಯಾಕ್ಸಲ್ಲಿ ಅವ್ರು ಹೇಳಿರೋ ರೀತಿ ನಮಗೆ ಒಂದ್ಸಲ ಓ ಮೈ ಗಾಡ್ ಅಂತ ಅನ್ಸುತ್ತೆ. ಪಕ್ಕಾ ಫ್ಯಾಮಿಲಿಗೆ ಅಂತಾನೆ ಮಾಡಿರುವಂಥ ಸಿನಿಮಾ, ತುಂಬ ಮೋಟಿವ್ ಮಾಡುವಂಥ ಸಿನಿಮಾ. ಯಾರಾದರೂ ಆ ಥರದವ್ರು ಬಂದ್ರೆ, ಆ ಥರದವ್ರು ಅಂದ್ರೆ ಯಾರು ಅಂತಂದ್ರೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಆ ಥರದವ್ರು ಬಂದ್ರೆ ಅಯ್ಯೋ ನಾನು ಮಾಡ್ತಿರೋ ತಪ್ಪಾ ಸರಿನಾ ಏನು ಅಂತ ತಿದ್ಕೊಳ್ಳೋಕೆ ಒಂದು ಅವಕಾಶ ಸಿಗುತ್ತೆ. ಸೊ ಇಡೀ ಹೋಲ್ ಟೀಮ್ಗೆ ನಾನು ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್ ಮಾಡ್ತೀನಿ. ಬಂದು ನೋಡಿ, ಆದಷ್ಟು ಟ್ರೈ ಮಾಡಿ. ಈ ಥರ ಸಿನಿಮಾಗಳನ್ನ ನಾವು ಉತ್ತೇಜನ ಕೊಟ್ಟರೆ ಮೆಸೇಜ್ ಜೊತೆಗೆ ಒಂದು ಒಳ್ಳೆ ಕಮರ್ಷಿಯಲ್ ಎಲಿಮೆಂಟು ಮುಂದಿನ ದಿನಗಳಲ್ಲಿ ಕೊಡುವಂಥ ಚಾನ್ಸಸ್ ಇರಬಹುದು. ಇದನ್ನು ನಾನು ಓಪನ್ ಆಗಿ ಕ್ಲೇಮ್ ಮಾಡ್ತೀನಿ. ಆ್ಯಂಡ್ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನಂದ್ರೆ ಕುರಿಬಾಂಡ್ ರಂಗ ಅಂದ ತಕ್ಷಣ ಕಾಮಿಡಿ ಆ ಥರದ್ದೊಂದು ಟಚ್ ಇದ್ದೇ ಇರುತ್ತೆ ಯಾವಾಗಲೂ. ನಾನು ಮಾಡಿರೋ ಸಿನಿಮಾದಲ್ಲಿ ನನಗೆ ನೈಂಟಿ ಪರ್ಸೆಂಟ್ ಕಾಮಿಡಿ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಇನ್ನೊಂದು ಹತ್ತು ಪರ್ಸೆಂಟ್ ಒಂದು ಫ್ರೆಂಡ್ಸ್ ಕ್ಯಾರೆಕ್ಟರ್ ಆಗಿ ಸೆಂಟಿಮೆಂಟು ಅಥವಾ ಮಗನಾಗಿ ಸೆಂಟಿಮೆಂಟು ಅಥವಾ ಬೇರೆ ಏನೇನೋ ಆ ಥರದ್ದೊಂದು ಸೆಂಟಿಮೆಂಟ್ ಇರುತ್ತೆ ಒಂದು ಹತ್ತು ಪರ್ಸೆಂಟ್. ಈ ಸಿನಿಮಾದಲ್ಲೂ ಕೂಡ ನನಗೆ ರಿಯಲ್ ಲೈಫ್ಗೆ ಹತ್ರ ಆಗಿರುವಂಥ ಒಂದು ಕ್ಯಾರೆಕ್ಟ್ರು ಏನು ಅಂದರೆ, ನಾಲ್ಕು ಜನ ಫ್ರೆಂಡ್ಸ್ ಇರ್ತೀವಿ, ಒಬ್ಬೊಬ್ರದ್ದು ಒಂದೊಂದು ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ಒಂದು ಮೈಂಡ್ ರಿಲ್ಯಾಕ್ಸೇಷನ್ಗೆ ಕೆಲವ್ರಿಗೆ ಹಾಡು ಕೇಳೋದಿರುತ್ತೆ, ಕೆಲವ್ರಿಗೆ ಡ್ರೈವಿಂಗ್ ಇರುತ್ತೆ, ಕೆಲವರಿಗೆ ಈ ವಾಟ್ಸಪ್ಪಲ್ಲಿ ಏನೇನೋ ಟಿಕ್ ಟಾಕ್ ಆ ಥರದ್ದು ಏನೇನೋ ಒಂದು ಮಾಡೋದಿರುತ್ತೆ. ಇದು ಬಿಟ್ಟು ಕೆಲವೊಂದು ವರ್ಗ ಇರುತ್ತೆ, ಸಂಜೆ ಆಯ್ತು ಅವ್ರದ್ದೇ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ ನಾಲ್ಕು ಜನ ಸೇರುವಂಥ ಒಂದು ವ್ಯವಸ್ಥೆ ಇರುತ್ತೆ, ಈ ಥರದ್ದೊಂದೆಲ್ಲ ಇರುತ್ತೆ. ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ನಾಲ್ಕು ಜನ ಫ್ರೆಂಡ್ಸು ಬೇರೆ ಬೇರೆ ವರ್ಷದಿಂದ ಬಂದು ಎಲ್ಲ ಒಟ್ಟಾಗಿ ಕೂತ್ಕೊಂಡು ಅವರ ಲೈಫ್ನ ಲೀಡ್ ಮಾಡುವಂಥ ಕ್ಯಾರೆಕ್ಟ್ರು. ನಾನು ಈಗ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ತಂದೆಯಾಗಿ, ಒಬ್ಬ ಅಣ್ಣನಾಗಿ, ಒಬ್ಬ ಮಗನಾಗಿ, ಸಮಾಜದಲ್ಲಿ ಒಬ್ಬ ಜವಾಬ್ದಾರಿ ಪ್ರಜೆಯಾಗಿ ಆದಷ್ಟು ತೊಂಬತ್ತು ಪರ್ಸೆಂಟ್ ಆಗಿಲ್ಲ ಅಂದ್ರೂ ಅರವತ್ತು ಪರ್ಸೆಂಟ್ ಆದ್ರೂ ಒಳ್ಳೆ ಪ್ರಜೆಯಾಗಿ ಬದುಕಬೇಕು ಅನ್ನೋದೇ ಎಲ್ಲರಿಗೂ ಇರಬೇಕು ಅನ್ನೋದು ನನ್ನ ಆಸೆ. ಆ ಥರದ್ದು ಒಂದು ಸಬ್ಜೆಕ್ಟ್ ಈ ಈ ಸಿನಿಮಾದಲ್ಲಿ. ಏನು ಅಂದ್ರೆ, ನಾವು ನಮ್ಮ ತಂದೆ ತಾಯಿಗೆ ಫಸ್ಟ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತೀವಿ, ಮದ್ವೆ ಆದ್ಮೇಲೆ ಹೆಂಡತಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತೀವಿ, ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನಾವೆಲ್ಲ ಹೇಳ್ತೀವಿ ಅಷ್ಟೇ. ಆದ್ರೆ ಮಾಡ್ಬೇಕಾದ್ರೆ ಏನಂತೀವಿ, ನಮ್ಮ ತಂದೆನಾ ಹಾ ಬಿಡು, ಅವ್ರದ್ದು ಅವ್ರದ್ದು ಬಿಡು, ಹೆಂಡ್ತಿನ ಏ ನಾನ್ ತಾನೇ ತಾಳಿ ಕಟ್ಟಿರೋದು, ಏ ಮಕ್ಳ ನಾನ್ ಹುಡ್ಸಿರೋ ಮಕ್ಳು ತಾನೆ, ಈ ತರದ್ದು ಏನೋ ಒಂದು ನೆಗ್ಲಿಜೆನ್ಸಿ ಇದ್ದೇ ಇರುತ್ತೆ, ಪ್ರತಿಯೊಬ್ಬನಿಗೂ ಇರುತ್ತೆ. ಆದ್ರೆ ನಾಳೆ ದಿವಸ ಅವನು ಒಬ್ಬ ಮಗ, ನಾ ಮಗಳು ಬೆಳೆದು ದೊಡ್ಡಳಾದ್ಮೇಲೆ ಒಂದು ಒಳ್ಳೆ ಪ್ರಜೆ ಆಗ್ಬೇಕು. ಹೆಂಡ್ತಿ ನನ್ನ ನೋಡಿ ನನ್ನ ಹೆಂಡ್ತಿಗೆ ರೆಸ್ಪೆಕ್ಟ್ ಸಿಗ್ಬೇಕು, ನನ್ನ ಬೆಳವಣಿಗೆ ನೋಡಿ ನಮ್ಮ ತಂದೆ ತಾಯಿ ಗೌರವ ಸಿಗ್ಬೇಕು ಅನ್ನೋದು ಒಂದು ಹತ್ತು ಪರ್ಸೆಂಟ್ ಆದ್ರೂ ಮನುಷ್ಯ ಯೋಚನೆ ಮಾಡಿದ್ರೆ ಅವನು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಬೋದು ಅನ್ನೋದು ಒಂದು ಆಸೆ ನನಗೆ. ಆ ಥರದ್ದೊಂದು ಸಬ್ಜೆಕ್ಟ್ ಇದೆ. ಹಂಗಾಗಿ ಎಲ್ಲರೂ ಈ ಸಿನಿಮಾನ ಬಂದು ನೋಡಿ. ನಿಮಗೆ ಮಜಾ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಸಾಂಗ್ ಇದೆ, ಮತ್ತೆ ನಿಮಗೆ ಕೂತ್ಕೊಂಡು ನೋಡ್ಸ್ಕೊಂಡು ಹೋಗುವಂಥ ಒಂದು ಸಬ್ಜೆಕ್ಟ್ ಇದೆ. ಓವರ್ ಆಲ್ ನಾವೇನಾದ್ರು ಇದರಲ್ಲಿ ಓವರ್ ಆಲ್ ನೀವು ಹಿಂಗೆ ಮಾಡಬೇಕು ಅಂತ ಮೆಸೇಜ್ ಹೇಳೋದಿಲ್ಲ. ಏನು ಅಂದ್ರೆ ನಿಮ್ಮ ಲೈಫ್ಗೆ ಕನೆಕ್ಟ್ ಆಗಿರುವಂಥ ಸಬ್ಜೆಕ್ಟ್ ಇದು. ಅಂದ್ರೆ ನೀವು ನೋಡ್ತಾ ನೋಡ್ತಾ ಏನನ್ಸುತ್ತೆ, ನಮ್ಮ ಫ್ರೆಂಡಲ್ಲಿ ಒಬ್ಬ ಈ ತರ ಮಾಡ್ತಾನಲ್ವಾ, ಓವರ್ ಕುಡ್ದು ಗಾಡಿ ಓಡಿಸ್ತಾನಲ್ವಾ ಅಂತ ನಾವು ಹೇಳಿರ್ತೀವಿ ಯಾರಿಗೂ. ಏನ್ ಮಗ ನೀನು ಈ ತರ ಎಲ್ಲ ಫುಲ್ ಗಡಂಗು ಬಿಟ್ಕೊಂಡು ಏನ್ ಮಗ ನೀನು ಒಳ್ಳೆ ಅವಳಿ ಕೊಡ್ತೀಯ ಅಂತ ಕೆಲವ್ರಿಗೆ ಅಂತೀವಿ. ಕುಡ್ದು ಚೆನ್ನಾಗಿ ಗಾಡಿ ಓಡಿಸ್ತೀಯ ಅಂತ ಕೆಲವ್ರಿಗೆ ಅಂತೀನಿ. ಅವನು ಕುಡಿದ್ಬಿಟ್ಟು ಅವ್ನ ಹೆಂಡತಿಗೆ ರೆಸ್ಪೆಕ್ಟ್ ಕೊಡಲ್ಲ ಗುರು ಅಂತೀವಿ. ಈ ಥರದ್ದೆಲ್ಲ ನಮ್ಮ ಸುತ್ತಲೂ ನಡೆಯುವಂಥ ಕ್ಯಾರೆಕ್ಟರ್ಗಳನ್ನ ತಗೊಂಡು ಡೈರೆ ಇದು ರೈಟ್ರು ನಾಯಕರು ಚೆನ್ನಾಗಿ ಕತೆ ಬರ್ದಿದ್ರು, ನಮ್ಮ Anbu Aras ಅವರು ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ನಾಗೇಶ್ ಅವರು ಮತ್ತೆ ನಾವೆಲ್ಲ ಆ, ಒಂದು ಆಕ್ಟಿಂಗ್ ಮಾಡಿದ್ದೀವಿ. ಹಂಗಾಗಿ ನಿಮಗೆ ಓವರ್ ಆಲ್ ಒಂದು ಮಜದ ಜೊತೆಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಒಳ್ಳೆ ಸಂದೇಶ ಕೊಡುವಂಥ ಚಿತ್ರ ನಿಮಗೂ ಇಷ್ಟ ಆಗುತ್ತೆ. ಆಡಿಯನ್ಸ್ಗೆ ನೋಡಿದ ಮೇಲೆ ಅನ್ಸುತ್ತೆ. ಎಸ್ಪೆಷಲಿ ಮಿಡ್ಲ್ ಏಜ್ ಸಬ್ಜೆಕ್ಟ್ ಇದು. ಕಾಲೇಜ್ ಸಬ್ಜೆಕ್ಟ್ ಎಲ್ಲ ವಡಿ ಬಡಿ ಎಂಟೆಂಟಾಡು ನಾಲ್ಕು ನಾಲ್ಕು ಫೈಟು ಈ ಥರದ ಸಿದ್ದು ಅಲ್ಲ. ನಿಮ್ ಓವರ್ ಆಲ್ ನಿಮ್ಮ ಲೈಫಲ್ಲಿ ಯಾರು ಒಬ್ರದ್ದು ಕ್ಯಾರೆಕ್ಟರು ಈ ಈ ಸಿನಿಮಾದಲ್ಲಿ ಬಂದು ಹೋಗೇ ಹೋಗುತ್ತೆ, ನಿಮಗೂ ಕನೆಕ್ಟ್ ಆಗುತ್ತೆ. ಹಂಗಾಗಿ ನೀವು ಸಮಾಜಕ್ಕೆ ಒಳ್ಳೇದು ಏನ್ ಮಾಡ್ಬೋದು ಅಂದ್ರೆ, ನಿಮ್ಮ ಮಗನಿಗೆ ರೆಸ್ಪೆಕ್ಟ್ ಕೊಡಿ, ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿ, ಮಗನಿಗೆ ರೆಸ್ಪೆಕ್ಟ್ ಕೊಡಿ, ಹೆಂಡತಿ ರೆಸ್ಪೆಕ್ಟ್ ಕೊಡಿ, ಎಲ್ಲನೂ ಕೊಡುವಂತ ಒಂದು ಸಬ್ಜೆಕ್ಟ್ ಇದೆ ಇದರಲ್ಲಿ. ಹಂಗಾಗಿ ನೀವೆಲ್ಲ ಬಂದು ನೋಡಿ, ಹರಸಿ ಹಾರೈಸಿ.
ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಈ ಸಿನಿಮಾನ ಅಷ್ಟು ಕಷ್ಟ ಕಷ್ಟಪಟ್ಟೆಲ್ಲ ಈ ಸಿನಿಮಾ ಪ್ರತಿಯೊಂದು ಸಿನಿಮಾದಲ್ಲಿ ಸಿನಿಮಾ ಮಾಡ್ತೀವಿ ಅಂತ ಹೊರಟ್ಮೇಲೆ ಅದು ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದಂತಹ ಕಷ್ಟಗಳಿದ್ದೇ ಇರುತ್ತೆ. ನಾವು ಅದೇ ಥರ ಮಾಡಿದ್ದೀವಿ. ಬಟ್ ಏನಂದರೆ ಈ ಸಿನಿಮಾದಲ್ಲಿ ಒಂದು ಏನೋ ಒಂದು ಮೆಸೇಜ್ ಹೇಳೋಕ್ಕೆ ಅಂತ ಹೊರಟಾಗ ಕೆಲವೊಂದು ಸಿನಿಮಾಗಳನ್ನ ನೀವು ನೋಡಿರ್ತೀರ. ಇದನ್ನೋ ಒಂದು ಕ್ಯಾಟಗರಿಗೆ ಅವ್ರನ್ನ ಅವರೇ ಚೌಕಟ್ಟಲ್ಲಿ ಇಟ್ಕೊಬಿಟ್ಟು ಒಂಥರ ಬೋರಿಂಗ್ ಆಗು ಹೇಳಿರೋರ್ನ ನೋಡಿರ್ತೀರ. ಸೊ ನಾವು ಕಮರ್ಷಿಯಲ್ ಆಗು ಕೂಡ ಒಂದು ಸಮಾಜಕ್ಕೆ ಮೆಸೇಜ್ ಕೊಡುವಂಥ ಸಿನಿಮಾನ ಹೇಳಬಹುದು ಅಂತ ಅನಿಸಿ ಅದಕ್ಕೆ ಪೂರಕವಾಗಿ ಚಿತ್ರಕಥೆ ಮಾಡಿ ಆ, ತೆರೆ ಮೇಲೆ ತಂದಿದ್ದೀವಿ. ಜನ ಕೂಡ ನೋಡಿದವರು ಖುಷಿ ಪಟ್ಟಿದ್ದಾರೆ. ಅದು ನನಗೆ ತುಂಬ ಖುಷಿ ಆಯಿತು. ಆಸ್ ಎ ಕತೆಗಾರನಾಗಿ ಚಿತ್ರಕಥೆ ಬರೆದು ಸಂಭಾಷಣೆ ಬರೆದು ಏನಂದ್ರೆ ಅದು ಲಾಸ್ಟ್ ಪ್ರೀ ಕ್ಲೈಮ್ಯಾಕ್ಸಲ್ಲಿ ಅದೊಂದು ಟ್ವಿಸ್ಟ್ ಬಂತಲ್ಲ, ಅವಾಗ ಜನ ಎಲ್ಲ ಒಂದು ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆದಂಥ ಕ್ಷಣ ಅದು ನನಗೆ.